ನಮ್ಮ ಕುಲದೇವರಾದ ಕಾವೇರಿ ತಾಯಿಗೆ ಅರ್ಪಿಸುವಂಥ ಪ್ರಸಿದ್ಧವಾದ ಸಿಹಿ ತಿನಿಸು ಎಳ್ಳು ಪುಟ್ಟು ಈ ರೀತಿಯಲ್ಲಿ ರೆಡಿಯಾಗಿದೆ. ಎಲ್ಲರಿಗೂ ಆ ಕಾವೇರಿ ತಾಯಿ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ಳುತ್ತಾ ಇವತ್ತು ನಾನು ಈ ಒಂದು ಎಳ್ಳು ಪುಟ್ಟು ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋದನ್ನು ಮರಿಬೇಡಿ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಅಡುಗೆ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಇಲ್ಲಿ ನಾನು ಒಂದು 250 ಗ್ರಾಮಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಮನೆಯಲ್ಲೇ ಮಾಡಿರುವಂಥದ್ದು, ತೊಳೆದು ಚೆನ್ನಾಗಿ ಒಣಗಿಸಿ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಊರಲ್ಲಾದರೆ ಹಸಿ ಅಕ್ಕಿಯಲ್ಲೇ ಕುಟ್ಟಿ ಪುಡಿ ಮಾಡಿ ಮಾಡ್ಕೊತಾರೆ. ನಾನಿವತ್ತು ಮನೆಗೆ ಮಾಡಿದಂಥ ಹಿಟ್ಟಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೆ ಹುರ್ಕೊಳ್ಬೇಕು. ಒಂದು ಬಾಣಲಿ ಒಲೆ ಮೇಲೆ ಇಟ್ಕೊಂಡು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನಿಧಾನ ಉರಿಯಲ್ಲಿ ಹುರಿಬೇಕು, ಏಕೆ ಅಂತ ಹೇಳಿದರೆ ಒಮ್ಮೆಲೆ ಕಪ್ಪಾಗುತ್ತೆ. ಹಾಗಾಗಿ ನಿಧಾನ ಉರಿಯಲ್ಲಿ ಕಲರ್ ಚೇಂಜ್ ಆಗೋವರೆಗೆ ಬಿಸಿ ಮಾಡ್ಕೊಳ್ಬೇಕು. ನಿಮ್ಮ ಮನೆ ಅಳತೆಗೆ ಅನುಗುಣವಾಗಿ ನೀವು ಮಾಡಿಕೊಳ್ಳಿ. ಒಂದು 2 ಚಮಚದಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತೀನಿ. ಗೋಧಿ ಹಿಟ್ಟು ಹಾಕುವ ಉದ್ದೇಶ ಏನು ಅಂತ ಹೇಳಿದರೆ ಸಾಫ್ಟ್ ಆಗಿರುತ್ತೆ ಹಿಟ್ಟು, ನಾರು ಥರ ಬರಲ್ಲ ಅಂತ ಗೋಧಿ ಹಿಟ್ಟನ್ನು ಸೇರಿಸಿ ಮಾಡ್ಕೊಳ್ತೀವಿ. ನಾವು ಮಸ್ಟ್ ಆ್ಯಂಡ್ ಶುಡ್ಡಾಗಿ ಕಾವೇರಿ ಜಾತ್ರೆಯಲ್ಲಿ ಮಾಡ್ಕೊಳ್ತೀವಿ. ಎಳ್ಳು ಹಿಟ್ಟಂದರೆ ಎಳ್ಳು ಬೇಕೇ ಬೇಕಲ್ವಾ? ಕಪ್ಪು ಎಳ್ಳನ್ನು 100 ಗ್ರಾಮಷ್ಟು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಎಳ್ಳು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ತಣ್ಣಗಾಗಲು ಬಿಡೋಣ. ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ಳೋಣ ಎಳ್ಳನ್ನು. ನೈಸ್ ಪುಡಿ ಆಗಬಾರ್ದು, ಒಂದೇ ರೌಂಡ್ ತಿರುಗಿಸ್ಕೊಂಡ್ರೆ ಸಾಕು. ಎಳ್ಳನ್ನು ಈ ಹದದಲ್ಲಿ ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ಊರಲ್ಲೆಲ್ಲ ಕಲ್ಲಲ್ಲಿ ಕುಟ್ಟಿ ಮಾಡ್ತಾರೆ, ಅದು ತುಂಬ ಚೆನ್ನಾಗಾಗುತ್ತೆ. ಬೆಲ್ಲ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಕಾಯಿ ತುರಿನ ಕೊನೆಯದಾಗಿ ಸೇರಿಸ್ಕೊಳ್ಳೋಣ. ಹಿಟ್ಟು ಕಲಸಿ ನಾವು ಎಳ್ಳು ಹಿಟ್ಟು ಮಾಡ್ಕೊಳ್ಳುವಾಗ ಸೇರಿಸ್ಕೊಂಡ್ರೆ ಆಯಿತು, ಇಲ್ಲಾಂದ್ರೆ ನೀರು ಬಿಟ್ಕೊಳ್ಳುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಿಟ್ಟು ಒಳಗಡೆ ಸ್ಟಫಿಂಗ್ ಹಾಕೊಳ್ಳೋಕೆ ಬೆಲ್ಲ ಮತ್ತೆ ಎಳ್ಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಕಾಯಿಯನ್ನು ಸ್ವಲ್ಪ ತುಪ್ಪ ಹಾಕೊಂಡು ಹುರಿದಿಟ್ಕೊಂಡಿದ್ದೀನಿ, ಚೆನ್ನಾಗಾಗುತ್ತೆ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಚೆಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಹಿಟ್ಟು ಮಾಡ್ಕೊಳ್ಳೋದೇನೆ. ಹಿಟ್ಟು ಕಲಸಿ ತುಂಬ ಹೊತ್ತು ಇಡುವಾಗಿಲ್ಲ, ಕಲಸಿದಾಗೇ ಮಾಡ್ಕೊಳ್ಬೇಕು, ಅವಾಗ ಚೆನ್ನಾಗಾಗುತ್ತೆ. ಹುರಿದಿಟ್ಟುಕೊಂಡ ಅಕ್ಕಿ ಹಿಟ್ಟು ತಣ್ಣಗಾಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಚಮಚದಷ್ಟು ತುಪ್ಪ ಹಾಕ್ಕೊಂಡು ಉಗುರು ಬೆಚ್ಚ ನೀರಿನಲ್ಲಿ ಕಲಿಸ್ಕೊಳ್ಬೇಕು, ತಣ್ಣೀರಲ್ಲ. ಕಲಸಿ ಇಡೋದೆಂತ ಇಲ್ಲ, ಇಡ್ಲಿ ಪಾತ್ರೆ ಬಿಸಿಗಿಟ್ಕೊಂಡ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. 1 ಚಮಚದಷ್ಟು ತುಪ್ಪ ಅಷ್ಟೇ. ಚೆಂದ ಮಿಕ್ಸ್ ಮಾಡಿಕೊಂಡು ಬಿಸಿನೀರಲ್ಲಿ ಕಲಿಸ್ಕೊಳ್ಬೇಕು. ಬಿಸಿನೀರಂದರೆ ಜಾಸ್ತಿ ಬಿಸಿ ಇರಬಾರ್ದು. ನಾನು ಆಲ್ರೆಡಿ ನೀರು ಕೂಡ ಬಿಸಿಗೆ ಇಟ್ಕೊಂಡಿದ್ದೀನಿ. ಇದನ್ನು ಮಾಡಿ ಬೇಯಕ್ಕಿಡೋದು. ನಮ್ಮ ಅಜ್ಜಿ ಅಮ್ಮ ಎಲ್ಲ ಹೇಳ್ತಾರೆ, ಈ ಒಂದು ಎಳ್ಳು ಹಿಟ್ಟು ಬೇಯಿಸ್ಕೊಳ್ಳೋದು ನಾವು ತುಪ್ಪ ಕಾಯಿಸ್ಕೊಳ್ತೀವಲ್ಲ ಅಷ್ಟು ಹೊತ್ತಿಗೆಲ್ಲ ನೀರು ಕಾದಿದ್ರೆ ಬೆಂದೋಗುತ್ತೆ ಅಂತ ಹೇಳ್ತಾರೆ. ಚೆಂದ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ಚಂದ ನಾದಿ ಕಲಿಸ್ಕೊಳ್ಬೇಕು, ಅವಾಗ ಎಲ್ಲಿಯೂ ಒಡಕೆ ಬರಲ್ಲ ಅಂತಷ್ಟೇನೆ. ನಮ್ಮ ಕೊಡಗಿನಲ್ಲಿ ನಾವು ಏನು ಅಡಿಗೆ ಆಹಾರ ಪದ್ಧತಿ ಇದೆ ಅದನ್ನು ನಿಮ್ಮೊಂದಿಗೆ ಕಂಪ್ಲೀಟಾಗಿ ಶೇರ್ ಮಾಡಲು ಟ್ರೈ ಮಾಡ್ತೀನಿ. ಹಾಗಾಗಿ ನನ್ನ ಚಾನಲಿಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾವುದಾದ್ರೂ ರೆಸಿಪಿ ನಿಮಗೆ ಬೇಕಾದಲ್ಲಿ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಮುಂಬರೋ ವಿಡಿಯೋದಲ್ಲಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ತಡ ಆಗ್ಬೋದು, ಸಮಯದ ಅಭಾವ ಇರೋದ್ರಿಂದ. ಈ ಹದದಲ್ಲಿ ಚೆನ್ನಾಗಿ ನಾದ್ಕೊಂಡಿರಬೇಕು. ಹಿಟ್ಟು ರೆಡಿ ಮಾಡ್ಕೊಳ್ಳುವಾಗ ಸ್ವಲ್ಪ ನೀರು ಅಥವಾ ಎಣ್ಣೆ ಇಟ್ಕೊಂಡಿರಬೇಕು. ಇಷ್ಟು ದಪ್ಪದ ಉಂಡೆ ತಗೊಂಡು ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ತಗೊಂಡು ಮೇಲ್ಗಡೆಯಿಂದ ಈ ರೀತಿಯಲ್ಲಿ ಕೈಯಲ್ಲಿ ಅಗಾಲವಾಗಿ ತಟ್ಕೊಂಡು ಬರಬೇಕು. ಈ ರೀತಿಯಲ್ಲಿ ತೆಳ್ಳಗೆ ರೆಡಿ ಮಾಡ್ಕೊಳ್ಬೇಕು. ಎಳ್ಳು ಪುಡಿಯನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಕೈ ನೀರು ಮಾಡಿಕೊಂಡು ಈ ರೀತಿಯಲ್ಲಿ ಪ್ರೆಸ್ ಮಾಡ್ಕೊಂಡು ಬಂದರೆ ಆಯಿತು. ಈ ರೀತಿಯಲ್ಲಿ ನೋಡಿ.
ಬಿಸಿ ಇರುತ್ತೆ, ಹುಷಾರಾಗಿ ಇಡಬೇಕು. ತುಂಬ ಜಾಸ್ತಿನೂ ಒಮ್ಮೆಗೆ ಬೇಯಿಸ್ಕೊಳ್ಬೇಡಿ. ಒಂದು 10ರಿಂದ 15 ಹಿಟ್ಟನ್ನು ಒಮ್ಮೆ ಬೇಯಿಸ್ಕೊಂಡ್ರೆ ಆಯಿತು. ಎಳ್ಳು ಪುಟ್ಟು ಇಡ್ಲಿ ಪಾತ್ರೆಗೆ ಹಾಕಿ 20 ನಿಮಿಷನೇ ಆಯಿತು. ಚೆನ್ನಾಗಿ ಬೆಂದಿದೆ, ನೀವು ನೋಡ್ಬೋದು. ಇವಾಗ ಟೇಸ್ಟ್ ಮಾಡೋಣ. ಸೂಪರಾದ ಎಳ್ಳು ಪುಟ್ಟು ಈ ರೀತಿಯಲ್ಲಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ.
ನಮ್ಮ ಕುಲದೇವರಾದ ಕಾವೇರಿ ತಾಯಿಗೆ ಅರ್ಪಿಸುವಂಥ ಪ್ರಸಿದ್ಧವಾದ ಸಿಹಿ ತಿನಿಸು ಎಳ್ಳುಪುಟ್ಟು ಈ ರೀತಿಯಲ್ಲಿ ರೆಡಿಯಾಗಿದೆ. ಎಲ್ಲರಿಗೂ ಆ ಕಾವೇರಿ ತಾಯಿ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ಳುತ್ತಾ,
ಅದ್ಭುತವಾದ ಎಳ್ಳು ಪುಟ್ಟು ಈ ರೀತಿಯಲ್ಲಿ ರೆಡಿಯಾಗಿದೆ. ಬಿಸಿ ಬಿಸಿ ಇರುವಾಗನೇ ತುಪ್ಪ ಜೊತೆ ಟೇಸ್ಟ್ ಮಾಡಬೇಕು, ತುಂಬ ಸೂಪರ್ ಆಗಿರುತ್ತೆ.
ಹಾಗೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು.